ಇದು ನೋಡಿ, ಬೆಳ್ಳುಳ್ಳಿ ಪೂರಿ ಮಾಡಿದ್ದೆ ಸಾಯಂಕಾಲ, ನೈ ಬೊರುಗುಲು ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮನೆಯಲ್ಲಿರೋದ್ರಲ್ಲೇ ಮಾಡ್ಕೊಳ್ಳೋದು ನೋಡಿ. ಹಸಿ ಕಾಯಿ ತುರಿ ಹಾಕಿ, ಕಲ್ಲುಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ತೊಳೆದ್ಬಿಟ್ಟು, ಇಲ್ಲಾಂದರೆ ಬಿಡಿಸಿ ಹಾಕ್ಕೊಳ್ಳಿ. ಕೊತ್ತಂಬರಿ ಕಡ್ಡಿನೂ ಕೊತ್ತಂಬರಿ ಎರಡೂ ಹಾಕ್ತಾಯಿದ್ದೀನಿ. ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ನೀರು ಹಾಕ್ದಿರಾ ಮಿಕ್ಸಿ ಮಾಡ್ಕೋಬೇಕು. ಅದು ನುಣ್ಣಗೆ ಮಾಡಿದ್ರೂ ತರ್ತರಿಯಾಗಿರುತ್ತಲ್ಲ, ಈ ಥರ ಹಿಂಗೆ ಇರಬೇಕು ನೋಡಿ, ಈ ಥರ ಇರುತ್ತೆ. ಮಾಡ್ಕೊಂಬಿಟ್ಟು ಪುರಿ ನಮಗೆ ಎಷ್ಟು ಜನಕ್ಕೆ ಬೇಕೋ, ಒಬ್ಬೊಬ್ರಿಗೆ ಮೂರು ಮೂರು ಇಡಿ ಇಲ್ಲ ನಾಲ್ಕು ನಾಲ್ಕು ಇಡಿ ಹಾಕಿ. ಅದು ತಿಂತಾಯಿದ್ರೆ ತಿನ್ನಬೇಕು ಅನಿಸುತ್ತೆ. ಒಬ್ರಿಗೆ ಲೆಕ್ಕ ಮಾಡಿಕೊಂಡು ಒಂದು ಇಡೀಲಿ ಮೂರು ಇಡಿ ಹಾಕ್ಕೊಳ್ಳಿ. ಎಷ್ಟರೊಳಗೆ ತುಪ್ಪ ಒಂದು ಸಣ್ಣ ಬಾಣಲಿಗೋ ಇದಕ್ಕೋ ಹಾಕ್ಕೊಂಡು ಕರಗಿಸ್ಕೊಳ್ಳಿ ನೋಡಿ. ಗರ್ಗರಿಯಾಗಿರ್ಬೇಕು ಪುರಿ, ಕಲ್ಸ್ಕೊಂಡು ತಿನ್ಬೇಕು ನೋಡಿ, ಎಷ್ಟು ಚೆನ್ನಾಗಿರುತ್ತೋ. ಇಲ್ಲಿ ನೋಡಿ, ಇದಕ್ಕೆ ಮೂರು ನಾಲ್ಕು ಸ್ಪೂನ್ ಹಿಡ್ಸುತ್ತೆ. ಕಾಯಿನೇ ಜಾಸ್ತಿ ಇದೆ ಅಲ್ವಾ, ಜಾಸ್ತಿನೇ ಹಾಕ್ಕೊಳ್ಳಿ. ಇದ್ರ ಪುರಿ ಜೊತೆ ಅದೆಲ್ಲ ಸಿಕ್ತಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ನಾಲ್ಕೈದು ಸ್ಪೂನ್ ಹಾಕಿದ್ದೀನಿ. ತುಪ್ಪ ಕರಗಿಸ್ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಸ್ಪೂನು ಅದು ಇದು ಅಂದರೆ ಆಗಲ್ಲ, ಕೈಯಲ್ಲೇ ಮಿಕ್ಸ್ ಮಾಡಿಬಿಟ್ಟು ಈ ಖಾರ ಬೂಂದಿ ಹಾಕ್ತಾಯಿದ್ದೀನಿ ನಾನು. ನೀವು ಸೇವಿದ್ರೆ ಹಾಕಿ, ಸೇವ್ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಸರ್ವ್ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಮಾಡಿಕೊಂಡು ಹೇಗನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ.